ನೋಡಿ, ಜೀವನ ಅಂತಂದ್ರೆ ಏನು ಅನ್ಕೊಂಡಿದ್ದಾರೆ? ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ಸುಖವಾಗಿರೋದು ಅಂತ ಅನ್ಕೊಂಡಿದ್ದಾರೆ. ಜೀವನ ಅಂದರೆ ಬರೀ ಸುಖ ಪಡೋದಷ್ಟೇ. ನೋಡಿ, ಜೀವನ ಅಂದರೆ ಬರೀ ಸುಖ ಪಡೋದು ಅನ್ನೋದು ನಮಗೆ ಹೇಗೆ ಗೊತ್ತು? ಕೆಲವೊಬ್ರು ಹೇಳ್ತಿರ್ತಾರೆ ನೋಡಿ, ನೀನು ಚೆನ್ನಾಗಿ ಓದಬೇಕು, ಒಂದು ಒಳ್ಳೆ ಕೆಲಸ ತಗೋಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ಆವಾಗ ಮಾತ್ರ ನೀನು ಮುಂದೆ ಸುಖವಾಗಿರೋಕೆ ಸಾಧ್ಯ ಅಂತ ಹೇಳಿ. ನೋಡಿ, ಇವುಗಳನ್ನೆಲ್ಲ ಕೇಳಿದಾಗ ಅನಿಸುತ್ತೆ, ಹೌದು ಜೀವನ ಅಂದರೆ ಬರೀ ಸುಖ ಪಡೋದಷ್ಟೇ ಅಂತ ಹೇಳಿ. ಯಾವುದೋ ಒಂದು ಬಯಕೆಗೋಸ್ಕರ, ಒಂದು ದೈಹಿಕ ಬಯಕೆಗಾಗಿ ಹೌದು ಜೀವನ ಅಂದರೆ ಇದೆ ಅಂತ ಹೇಳಿ ನಿರ್ಧರಿಸೋಕೆ ಆಗೋದಿಲ್ಲ. ನಾವು ಸ್ವಲ್ಪ ಇದ್ರ ಬಗ್ಗೆ ವಿಶಾಲವಾಗಿ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಹುಟ್ಟಿನಿಂದ ಶುರುವಾಗಿ ಸಾವಿಗೆ ಅಂತ್ಯ ಆಗುತ್ತೆ ಜೀವನ ಅನ್ನೋದು. ಇದು ಒಂದು ಹಂತ ಮಾತ್ರ. ನೋಡಿ, ಪ್ರಕೃತಿಯಲ್ಲಿರೋದು ಯಾವುದು ನಮ್ಮ ಕೈಯಲ್ಲಿಲ್ಲ. ನಮ್ಮ ಕೈಯಲ್ಲಿ ಇರೋದೇನು ಅಂತಂದರೆ ನಾವು ಏನು ಯೋಚನೆ ಮಾಡಿ ಕರ್ಮಗಳನ್ನು ಮಾಡ್ತೀವಲ್ವ, ಅದು ಮಾತ್ರ. ಈ ಕರ್ಮಗಳು ಏನು ಮಾಡ್ತವೆ ಅಂತಂದರೆ ನಮ್ಮ ಸ್ಥಿತಿಯನ್ನು ನಿರ್ಧಾರ ಮಾಡ್ತವೆ. ಇದಕ್ಕೆ ಏನಾದ್ರು ಒಂದು ಬಲವಾದ ಕಾರಣ ಇದ್ದೇ ಇರ್ಬೋದಲ್ವಾ? ಯಾಕಂದರೆ ಸುಮ್ಮ ಸುಮ್ಮನೆ ಯಾವುದೂ ಆಗೋದಿಲ್ಲ. ಜೀವನದಲ್ಲಿ ಯಾರು ಏನು ಮಾಡ್ತಾರೆ ಅನ್ನೋದಕ್ಕಿಂತ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ನಾವೇನು ಸುಖ ಅಂತ ಕರಿತೀವಲ್ವಾ, ಇದು ಕ್ಷಣಿಕ ಮಾತ್ರ. ಇದ್ರ ಹಿಂದೆ ದುಃಖನೂ ಇದ್ದೇ ಇರುತ್ತೆ. ನಾವು ಎರಡನ್ನೂ ತಗೊಳಕ್ ರೆಡಿಯಾಗಿರ್ಬೇಕು. ಯಾವುದೋ ಒಂದು ಸುಖಕ್ಕೆ ಅಂಟ್ಕೊಂಡು ಇದೇ ಜೀವನ ಅಂತ ಅನ್ಕೊಂಡ್ರಿ ಅಂದ್ರೆ ಒಂದು ನೆನಪಿರ್ಲಿ, ಇಲ್ಲಿ ಯಾವುದು ಶಾಶ್ವತ ಅಲ್ಲ.